ಪ್ರೀತಿ ಹಾಸನದಿಂದ ಈ ಪ್ರಶ್ನೆ ಕೇಳಿದರೆ, 1 ವರ್ಷ ಆದ ಮೇಲೆ ಮಗುವಿಗೆ ದೇವರ ಫೋಟೋಗಳನ್ನು ಕೇಳಿದರೆ ಕೊಡಬಹುದೇ? ಆಟ ಆಡುವುದಕ್ಕೆ ದೇವರ ಫೋಟೋಗಳನ್ನು, ಮೂರ್ತಿಗಳನ್ನು ಬಳಸುವುದು ಸರಿಯಾ ಅಂತ ಕೇಳಿದ್ದಾರೆ ಡಾಕ್ಟರ್.
ಲ್ಯಾಮಿನೇಟೆಡ್ ಫೋಟೋ ಕೊಡಿ, ಮೂರ್ತಿ ಬೇಡ, ಅದು ಕೈ ಮೇಲೆಲ್ಲ ಗಾಯ ಮಾಡ್ಕೊಳ್ಳಿ. ಲ್ಯಾಮಿನೇಟೆಡ್ ಫೋಟೋ ತೊಟ್ಟಿಲಿನ ಸುತ್ತ ಹಾಕಿ ಮೇಲ್ಗಡೆ ನಿಲ್ಲಿಸಿ. ಮಗು ಕಣ್ಬಿಟ್ಟಲ್ಲಿ ನಿಮ್ಮ ಗಣೇಶ ಇಷ್ಟ ದೇವರು ಗಣೇಶನ ಚಿತ್ರ ಇರಲಿ, ಕೈಲಿ ಕೊಡಲಿ, ಅದು ಕಚ್ಚಲಿ, ಏನೂ ತೊಂದರೆ ಇಲ್ಲ. ಲ್ಯಾಮಿನೇಟೆಡ್ ಆದ್ರಿಂದ ಚಿತ್ರಕ್ಕೇನು ಎಂಜಲು ತಾಗೋದಿಲ್ಲ. ಅಂತಹ ಸ್ಥಿತಿ ಮಾಡಿ. ಈ ಗಣೇಶ ಎಲ್ಲಿದ್ದಾನೆ ಅಂದರೆ ಹೃದಯದಲ್ಲಿದ್ದಾನೆ, ಹೃದಯ ತೋರಿಸಿ ಲಬ್ ಡಬ್ ಬಡಿಯುತ್ತಿದ್ದಾನೆ ಅಂತ ಹೇಳಿ ಅಂತಹ ಸ್ಥಿತಿಯಲ್ಲಿ ನಾನು ಕಾಣಬೇಕಂದ್ರೆ ಖಂಡಿತವಾಗಿ ಸಾಧ್ಯ. ಜೈ ಗಣೇಶ ಜೈ ಗಣೇಶ ಓಂ ಗಣೇಶ ಅಂತೆಲ್ಲ ಹೇಳಿ ಅದರ ಬಾಯಲ್ಲಿ ಎಷ್ಟು ಬೇಗ 1 ವರ್ಷದ ಮಗುವಿಗೆ ಆತುರ ಶುರುವಾಗುತ್ತೆ, 2ನೇ ವರ್ಷದ ಮಗುವಿಗೆ ದಾರಿ ತೋರಿಸಿ, 3ನೇ ವರ್ಷದ ಮಗು ಮುಂದಾಗುತ್ತದೆ, 4ನೇ ವರ್ಷದ ಮಗುವಿಗೆ ಪ್ರೋತ್ಸಾಹ ಕೊಡಿ, 5ನೇ ವರ್ಷದಲ್ಲಿ ಆ ಮಗುವಿಗೆ ಗಣೇಶನ ಸಾಕ್ಷಾತ್ಕಾರ ಆಗುತ್ತದೆ, ಗಣೇಶನ ಮಾತು ಕೇಳುತ್ತೆ.
ಕೆಲವರು ಅಂದರೆ ಈ ವಿಗ್ರಹ ಕೊಡೋದ್ರ ಬಗ್ಗೆ ಅವರಿಗೆ ಡೌಟ್ ಇದೆ.
ವಿಗ್ರಹ ಕೊಡಬೇಡಿ, ಅದು ಕೈ ಕಾಲ ಮೇಲೆ ಬೀಳೋದು, ಅದನ್ನು ವಿಗ್ರಹ ಮುಂಡಾಗೋದು, ಛಿದ್ರವಾಗೋದು, ಅದೆಲ್ಲ ಮಹಾಪಾಪ, ಸರಿಯಲ್ಲ.
ಚಿಕ್ಕ ಚಿಕ್ಕ ಮೂರ್ತಿ
ಅದು
ಹೌದು, ಆದರೆ ಲ್ಯಾಮಿನೇಟೆಡ್ ಫೋಟೋ ನಾವು ಕೊಡಬೇಕು.
ಕೊಡೋದು ಒಳ್ಳೇದು, ಕೊಡಲೇಬೇಕು. ಹುಟ್ಟಿದ ತಕ್ಷಣ ಮಗುವಿನ ಕೈಲಿ ಕೊಡಿ, ಮುಷ್ಟಿ ಹಿಡ್ಕೊಂಡು ಬರುತ್ತೆ, ಮೆಲ್ಲ ಒಂದು ಸಣ್ಣ ಲ್ಯಾಮಿನೇಟ್ ಇಟ್ಕೊಂಬ ಅದು ಕೈಲಿ ಕೊಡಿ, ಅದ್ರ ಬೆರಳೆಲ್ಲ ಬಿಡಿಸಿ ಅದು ಕಷ್ಟ ಖುಷಿ ಆಗತ್ತದು, ಇದು ನಂದು ಅಂತ, ಹೌದು ನಿಂದೆ, ದೇವರು ನಿಂದೆ ಅಂತ ಹೇಳಿ ಮತ್ತು ಖುಷಿ ಆಗತ್ತೆ.
ಕೊಡಿ. ಹಾಂ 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 ಹಾಂ
ಎಷ್ಟು ಬೇಗ ನನ್ನದಂಥದ್ದು ಆಸ್ತಿ ಮಾಡಿ ಡಿಕ್ಲರೇಷನ್ ಮಾಡಿ ಕೊಡ್ತೀರಾ, ಆ ಮಗು ಖುಷಿ ಆಗುತ್ತೆ. ಹುಟ್ಟುವಾಗಲೇ ನನ್ನ ಪಾಲು ಕೊಡೋಣ ಅಂತ
ಹೌದು, ದೇವರನ್ನೇ ಹೆಚ್ಚು ಅಲ್ಲಿ ತರುವುದು.
ತರುವುದು ಒಳ್ಳೇದು.
ಹೌದು.
ಯಾಕೆ ದೇವರಿಂದ ಸಿಕ್ಕಿದ ವರ ಅಲ್ಲ.
ಹಾಂ ಹಾಂ
ನೀವೇನು ಮಾಡಿದ್ದೀರಿ ಒಂದು ಮಗುಗೆ, ಒಂದು ಕ್ಷಣ ಕೆಲಸ ನಿಮ್ಮದು, ಆ ಒಂದು ನೋಡಿ ಜನ್ಮ ಪೂರ್ತಿ ಕೆಲಸ.
ಹೌದು ಹೌದು ಡಾಕ್ಟರ್. ಕೆಲಸ. ಹೌದು ಹೌದು.